ಹಲೋ ಫ್ರೆಂಡ್ಸ್, ಎರಡು ಬೆಕ್ಕುಗಳು ಭೇಟಿಯಾದಾಗ ಪರಸ್ಪರ ಮೂಸು ನೋಡೋದನ್ನು ನೀವು ಗಮನಿಸಿರಬಹುದು. ಅವು ಹೀಗೆ ಮಾಡೋದೇಕೆ? ಫ್ರೆಂಡ್ಸ್, ನಾನು Dr S B Ravikumar, ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ. ಈ ದಿನ ಬೆಕ್ಕುಗಳು ಏಕೆ ಪರಸ್ಪರ ಮೂಸು ನೋಡ್ತವೆ, ಅದರಿಂದ ಯಾವ ರೀತಿ ಮಾಹಿತಿಯನ್ನು ಪಡೀತವೆ ಅನ್ನೋದನ್ನು ನೋಡೋಣ. ಬೆಕ್ಕು ಇನ್ನೊಂದು ಬೆಕ್ಕನ್ನು ಮೂಸು ನೋಡಿದಾಗ ಮುಖದಲ್ಲಿನ ಗ್ರಂಥಿಗಳಿಂದ ಫೆರ್ಮೋನ್ಗಳು ಬಿಡುಗಡೆ ಆಗ್ತವೆ. ಈ ಫೆರ್ಮೋನ್ಗಳಿಂದ ಮೂಸು ನೋಡಿದ ಬೆಕ್ಕು ಮಾಹಿತಿ ಪಡೆಯುತ್ತೆ. ಮುಖವನ್ನು ಮೂಸು ನೋಡೋದ್ರಿಂದ ಸಾಮಾನ್ಯ ಮಾಹಿತಿಯನ್ನು ಪಡೆದರೆ, ಹಿಂಭಾಗವನ್ನು ಮೂಸು ನೋಡೋದ್ರಿಂದ ಏನಲ್ ಗ್ಲ್ಯಾಂಡ್ಗಳ ಸ್ರವಿಕೆಯಿಂದ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೆಯುತ್ತವೆ. ಈ ಫೆರ್ಮೋನ್ಗಳ ಗ್ರಹಿಕೆಯಿಂದ ಬೆಕ್ಕು ಗಂಡೋ ಹೆಣ್ಣೋ, ಆರೋಗ್ಯವಾಗಿದೆಯೋ ಅಥವಾ ಅನಾರೋಗ್ಯದಿಂದ ನರಳುತ್ತಾ ಇದೆಯೋ, ಸಂತೋಷವಾಗಿದೆಯೋ ಆತಂಕದಲ್ಲಿದೆಯೋ, ಸೌಮ್ಯ ಸ್ವಭಾವದ್ದೋ ಅಥವಾ ಆಕ್ರಮಣಕಾರಿಯೋ, ಅಷ್ಟಕ್ಕೆ ಅದು ಯಾವ ಮೂಡ್ನಲ್ಲಿದೆ ಅನ್ನೋದನ್ನು ಕೂಡ ರಾಸಾಯನಿಕ ಸಂವಹನದಿಂದ ತಿಳಿದುಕೊಳ್ತವೆ. ಪ್ರತಿ ಬೆಕ್ಕಿಗೂ ತನ್ನದೇ ಆದ ವಿಶಿಷ್ಟ ವಾಸನೆ ಇರುತ್ತೆ. ಅದೇ ಪ್ರತಿ ಬೆಕ್ಕಿನ ಐಡೆಂಟಿಟಿ ಆಗಿರುತ್ತೆ. ಹಾಗಾಗಿ ಈ ರಾಸಾಯನಿಕ ಸಂವಹನದಲ್ಲಿ ಮೂಸಿ ನೋಡದ ಬೆಕ್ಕಿಗೆ ಹಿಂದೆ ಎಂದಾದರೂ ಭೇಟಿಯಾಗಿದ್ವಾ ಅಥವಾ ಇದೇ ಮೊದಲ ಭೇಟಿನೋ ಅನ್ನೋದು ಸಹ ಗೊತ್ತಾಗುತ್ತೆ. ಎದುರಿಗಿರುವ ಬೆಕ್ಕು ಸ್ನೇಹಿತನೋ ವೈರಿಯೋ, ಜೊತೆಗೆ ಬೆಕ್ಕು ಹೀಟ್ನಲ್ಲಿದೆಯೋ ಗರ್ಭಿಣಿಯೋ ಅನ್ನೋದನ್ನು ಸಹ ಗ್ರಹಿಸಬಲ್ಲದು. ಮಾನವರಿಗೆ ಹೋಲಿಸಿದರೆ ಬೆಕ್ಕಿನ ವಾಸನೆ ನೋಡುವ ಶಕ್ತಿ ಹದಿನಾರರಿಂದ ನಲವತ್ತು ಪಟ್ಟು ಹೆಚ್ಚು ಅಂತ ಹೇಳಲಾಗಿದೆ. ಮಾನವರ ಮೂಗಿನಲ್ಲಿ ಆರು ಮಿಲಿಯನ್ ವಾಸನೆ ಗ್ರಹಿಸುವ ರಿಸೆಪ್ಟಾರ್ಗಳಿದ್ದರೆ ಬೆಕ್ಕಿನಲ್ಲಿ ಎಂಬತ್ತು ಮಿಲಿಯನ್ನಿಂದ ಇನ್ನೂರು ಮಿಲಿಯನ್ವರೆಗೂ ಇವೆ ಅಂತ ವಿಜ್ಞಾನಿಗಳು ಅಭಿಪ್ರಾಯ ಪಡ್ತಾರೆ. ಬೆಕ್ಕಿನಲ್ಲಿ ನಾಯಿಯಲ್ಲಿರುವಂತೆ ಜಾಕೋಬ್ಸನ್ ಅಥವಾ vomeronasal organ ಅನ್ನುವಂಥ ವಿಶಿಷ್ಟ ಅಂಗ ಇದೆ. ಮೂಗಿನ ತಳಭಾಗದಲ್ಲಿರುವ ಈ ಅಂಗ ಬಾಯಿಯ ಮೇಲ್ಭಾಗದಲ್ಲಿ ತೆರೆದುಕೊಂಡಿರುತ್ತೆ. ಇದು ರಾಸಾಯನಿಕಗಳನ್ನು ಕಂಡುಹಿಡಿಯೋದರಲ್ಲಿ ಅತ್ಯಂತ ನಿಷ್ಣಾತವಾಗಿದೆ. ಈ ಅಂಗದಿಂದ ಹೊರಡುವಂಥ ನರಗಳು ನೇರವಾಗಿ ಮೆದುಳಿಗೆ ಸಂಪರ್ಕ ಹೊಂದಿರೋದ್ರಿಂದ ಯಾವ ವಾಸನೆಯೂ ಇಲ್ಲದ ರಾಸಾಯನಿಕಗಳನ್ನು ಸಹ ಇದು ಪರಿಣಾಮಕಾರಿಯಾಗಿ ಕಂಡುಹಿಡಿಯಬಲ್ಲದು. ಇದರ ಸಹಾಯದಿಂದಲೇ ಆಗತಾನೇ ಹುಟ್ಟಿದ ಬೆಕ್ಕಿನ ಮರಿ ಬೇರೆ ಬೆಕ್ಕುಗಳ ಮಧ್ಯದಲ್ಲಿಯೂ ತನ್ನ ತಾಯಿಯನ್ನು ಕಂಡುಹಿಡಿದು ಅದರ ಬಳಿಗೆ ಹೋಗುತ್ತೆ. ಗಂಡು ಬೆಕ್ಕು ಹತ್ತಿರದಲ್ಲೆಲ್ಲಾದರೂ ಹೆಣ್ಣು ಬೆಕ್ಕಿದೆಯೇ, ಅದು ಹೀಟ್ನಲ್ಲಿದೆಯೇ, ಹೀಟ್ನಲ್ಲಿದ್ದರೆ ಗಂಡನ್ನು ಅಕ್ಸೆಪ್ಟ್ ಮಾಡುವಂಥ ಹಂತದಲ್ಲಿದೆಯೇ ಮುಂತಾದ ಎಲ್ಲ ಮಾಹಿತಿಯನ್ನು ಕೂಡ ಪಡೆಯುತ್ತೆ. vomeronasal ಅಂಗದ ಬಗ್ಗೆ ಹೆಚ್ಚಿನ ವಿವರಣೆ how dogs detect bombs ಎನ್ನುವಂಥ ವಿಡಿಯೋದಲ್ಲಿದೆ. ಅದರ ಲಿಂಕನ್ನು ಕೆಳಗೆ ಕೊಟ್ಟಿದ್ದೇನೆ, ದಯವಿಟ್ಟು ನೋಡಿ. ಬೆಕ್ಕು ತಾನು ನೋಡೋದಕ್ಕಿಂತ ಕೇಳೋದಕ್ಕಿಂತ ಬಲಿಷ್ಠವಾದಂಥ ತನ್ನ ವಾಸನೆ ನೋಡುವ ಶಕ್ತಿಯನ್ನೇ ಹೆಚ್ಚಾಗಿ ಅವಲಂಬಿಸಿದೆ ಅಂತ ಹೇಳಬಹುದು. ಬೇಟೆಯಾಡುವಾಗ ಬೇಟೆ ಕಣ್ಣಿಗೆ ಬೀಳೋದಕ್ಕಿಂತ ಮೊದಲೇ ವಾಸನೆಯಿಂದ ಗ್ರಹಿಸಿ ಅದು ಎಲ್ಲಿದೆ ಅನ್ನೋದನ್ನು ಕಂಡುಹಿಡಿಯಬಲ್ಲದು. ಅದರಿಂದ ನೀವು ಹಾಲು ಮೊಸರನ್ನ ಎಷ್ಟೇ ಕಾಣದಂತೆ ಬಚ್ಚಿಟ್ಟಿದ್ದರೂ ಎಲ್ಲಿಟ್ಟಿದ್ದೀರಿ ಅನ್ನೋದನ್ನು ಬೆಕ್ಕು ತಕ್ಷಣ ಕಂಡುಹಿಡಿಯಬಲ್ಲದು. ಸ್ನೇಹಿತರೆ, ಇದು ಬೆಕ್ಕಿನ ವಾಸನೆ ಗ್ರಹಿಸುವ ಶಕ್ತಿಯ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.